ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಮನೆಯವರೆಲ್ಲರೂ ಕೂಡ ಸೇರಿಕೊಂಡಿರ್ತಾರೆ. ಸೂರ್ಯ ಮತ್ತು ಮೀನಾ ಏನು ಕೃಷ್ಣ ದತ್ತು ತಗೊಳ್ಳೋ ವಿಚಾರವಾಗಿ ಅವರೆದುರಿಗೆ ಪ್ರಸ್ತಾಪ ಮಾಡ್ತಾರೆ. ಅವಾಗ ರಂಗನಾಥ್ ಅವರು, ಅಲ್ಲ ಕಣೋ, ನೀವು ದತ್ತಕ್ಕೆ ತಗೊಳ್ಳೋದು ಓಕೆ, ಆದರೆ ಆ ಅಜ್ಜಿ ಮಗು ಒಪ್ಕೊಂಡಿದ್ದಾರೇನೋ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ನಮ್ಮ ಶಾಂತಿ, ಅಲ್ಲ ಅವನು ಯಾರೋ ಏನೋ ಹತ್ತು ತಾಯಿಗೆ ಬೇಡಾಗಿದೆ, ಅವನು ನಿನಗೆ ಬೇಕಾ ಅಂತ ಶಾಂತಿ ಹೇಳ್ತಾಳೆ. ಹೊರಗಡೆ ಇಂದ ಬಂದಂಥ ನಮ್ಮ ಶ ರೋಹಿಣಿ ಅಲ್ಲೇ ನಿಂತು ಕೇಳ್ತಾ ಇರ್ತಾಳೆ. ಈ ಎಲ್ಲ ಮಾತುಗಳನ್ನು ಕೇಳಿ ಪಾಪ ಅಲ್ಲೇ ಕಣ್ಣೀರು ಹಾಕ್ತಾಳೆ. ನಮ್ಮ ರೋ ಶಾಂತಿ ಕೊಂಕು ಮಾತಾಡೋದೇ ಜಾಸ್ತಿ ಅಲ್ವಾ, ಹೀಗಾಗಿ ಆ ಮಗುವಿನ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಅಲ್ಲ, ಯಾರು ಹೆತ್ತ ಮಗಳು ಏನೋ ಹೇಗೆ ಏನೋ ಆ ಮಗುವಿಂದು ಅವನ್ನ ನೀವು ತಂದು ಸಾಕೋತೀರ, ಅದು ಸಾಧ್ಯ ಇಲ್ಲ. ನಮ್ಮ ಮನೇಲಿ ಮಾತ್ರ ಆ ಮಗುನ ದತ್ತು ತಗೊಳ್ಳೋದು ನನಗೆ ಇಷ್ಟ ಇಲ್ಲ ಅಂತ ಶಾಂತಿ ಹೇಳ್ತಾಳೆ. ಆವಾಗ ಮೀನಾ ಇಲ್ಲ ದೇವಸ್ಥಾನದಲ್ಲಿ ಹೋಗಿದ್ದು, ಅದೇನು ದೇವ್ರ ಪರ್ಮಿಷನ್ ಕೊಟ್ಟಿಲ್ಲ ಅದನ್ನ ಹೇಳ್ತಾ ಇರ್ತಾಳೆ. ಆದರೆ ನಮ್ಮ ಸೂರ್ಯ, ಇಲ್ಲ ಸುಮ್ಮನಿರೋ ಮೀನಾ, ನಾನು ನನ್ನ ದುಡಿಮೆಯಲ್ಲಿ ನಾನು ನನ್ನ ಮಗುನ ಸಾಕೋತೇನೆ ಅಂತ ಸೂರ್ಯ ಹೇಳಿದಾಗ, ಅಲ್ಲ ಇದು ಮನೆ ನಂದು ಕಣೋ, ನಮ್ಮಪ್ಪಂದು, ಇಲ್ಲಿ ಯಾರು ಯಾರನ್ನು ತಂದಿಟ್ಕೊಳ್ಳೋ ಹಾಗಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಆವಾಗ ರಂಗನಾಥ್ ಅವರು, ಸುಮ್ಮನಿರೇ ಮಕ್ಕಳೇ, ನೀನು ಬರೀ ಇದೇ ಆಯ್ತಲ್ಲ, ನಾ ಎಲ್ಲ ಹೇಳ್ತೀನಿ ಅವಂಗೆ, ಅವರಿನ್ನೂ ಅಜ್ಜಿದು ಪರ್ಮಿಷನ್ ತೊಗೋಬೇಕು, ಆ ಮಗು ಇವ್ರ ಜೊತೆ ಹೊಂದ್ಕೋಬೇಕು, ಆವಾಗಲೇ ಎಲ್ಲ ಅದು, ಸುಮ್ಮನಿರು ಸೂರ್ಯ, ನೀನೇನು ಮಾಡು, ಅವ್ರನ್ನ ಹಚ್ಚಿ ಫೋನ್ ಹಚ್ಬಿಟ್ಟು ವಿಚಾರ ಮಾಡು, ಅವ್ರ ಮಗುವಿನ ದತ್ತು ಕೊಡೋಕೆ ಒಪ್ಕೋತಾರ ಇಲ್ವಾ ಅನ್ನೋದನ್ನು ತಿಳಿಸು ಅಂತ ಹೇಳ್ತಾರೆ. ಆದರೆ ಈ ಕಡೆ ನಮ್ಮ ಮನೋಜ್ ಮಾತ್ರ ಅಲ್ಲಿ ಅವನ ಅಲ್ಲಿ ಕೂಡ ಏನಪ್ಪ ಅಂದ್ರೆ ಅವನ ವರ್ತನೆ, ಅವನ ಮಾತುಗಳೇ ವಿಚಿತ್ರ. ಏನು ಹೇಳ್ತಾನೆ, ಅಲ್ಲೋ ಅದೇನೋ ಅಂತಾರಲ್ಲ, ನ್ಯಾಷನಲ್ ಹೈವೇಯಲ್ಲಿ ಹೋಗುವಾಗ ಏನಾದರೂ ಆಗಿ ಬಿಟ್ಟು ಹೋಗಿರ್ತಾರೆ, ಹೌದಾ, ಅಮ್ಮ ಅವಳ ಕ್ಯಾರೆಕ್ಟರ್ ಹೇಗೋ ಏನೋ ಅವ್ರ ತಾಯಿದು, ಅವಳು ಹೇಗೆ ಬಿಟ್ಟು ಹೋದ್ಲು ಇದನ್ನು, ಹೆತ್ತ ತಾಯಿಗೆ ಬೇಡ ಆದ ಮಗು ನಿಮಗೆ ಬೇಕಾ, ನೀನೇ ಕಾರ್ ಡ್ರೈವರು, ನಿನಗೆ ಎದಕ್ಕೆ ಬೇಕು ಅಂತ ಹೇಳ್ತಾ ತನ್ನ ರೂಮ್ ಕಡೆ ನಡೆದು ಬಿಡ್ತಾನೆ. ಪಾಪ ನಮ್ಮ ರೋಹಿಣಿ ಮಾತ್ರ ಕಣ್ಣೀರು ಹಾಕ್ತಾ ಇದ್ದಾಳೆ. ಹೊರಗಡೆಯಿಂದ ಒಳಗೆ ಬರ್ತಾಳೆ. ಅವಾಗ ರಂಗನಾಥ್ ಅವರು, ಏನಂತೀಯ ರೋಹಿಣಿ, ಹೀಗೆಲ್ಲ ಪ್ರಸ್ತಾಪ ನಡೆದಿದೆ ಅಂದಾಗ ರೋಹಿಣಿ ಮಾತಾಡದೆ ಸುಮ್ಮನೆ ನಿಂತ್ಬಿಟ್ಟಿರ್ತಾಳೆ. ಆದರೆ ಎಲ್ಲರೂ ಕೂಡ ಮಲಗಿರೋ ಹೊತ್ತಿನಲ್ಲಿ ಎಲ್ಲರೂ ಊಟ ಮಾಡಿ ಇನ್ನೇನು ಮಲಗಬೇಕಂತ ಎಲ್ಲರೂ ಹೋಗಿರ್ತಾರೆ. ಆವಾಗ ತನ್ನ ತಾಯಿಗೆ ಕಾಲ್ ಮಾಡ್ತಾಳೆ, ಅಮ್ಮ ಹೀಗಮ್ಮ ಸೂರ್ಯ ಮೀನಾ ನಿಮ್ಮ ಕೃಷ್ಣ ದತ್ತಕ್ಕೆ ತೋತಾರಂತಮ್ಮ, ಅವರು ಮನೆಯಲ್ಲಿ ಮಾತಾಡ್ತಾಯಿದ್ರು, ಅದಕ್ಕೆ ನಮ್ಮ ಮಹಾನುಭಾವ ಮಾವ ಕೂಡ ಒಪ್ಕೊಂಡಿದ್ದಾರೆ ಅಮ್ಮ ಅಂತ ಹೇಳ್ತಾಳೆ. ಹೌದಾ, ಹಾಗಾದರೆ ಒಳ್ಳೇದಲ್ಲ, ಮಗುನೂ ಕೂಡ ಅಲ್ಲೇ ನಿನ್ನ ಮನೆಯಲ್ಲೇ ನಿನ್ನ ಮುಂದೆನೇ ಇರುತ್ತೆ ಅಂತ ಹೇಳ್ತಾರೆ. ಏನಮ್ಮ ನೀನು ಮಾತಾಡ್ತೀಯ, ತಾಯಿ ಇರೋ ಕಾಲಿಗೆ ನನ್ನ ಮಗುನ ಬೇರೆದವ್ರಿಗೆ ದತ್ತಕ್ಕೆ ಕೊಡೋದಾ ಸಾಧ್ಯ ಇಲ್ಲಮ್ಮ, ಬೇಡಮ್ಮ ಅಂತ ಹೇಳ್ತಾಳೆ. ಅಲ್ಲ ಕಣೆ, ಬೇಡ ಬೇಡ ಅಂದರೆ ಆಕೆ ಮಗುವಿಗೆ ತಾಯಿ ಪ್ರೀತಿನಾದರೂ ಸಿಗುತ್ತಲ್ವ, ನೀನು ಅದೇ ಮನೆಯಲ್ಲಿ ಇರ್ತೀಯ ಅಂತ ಹೇಳಿ ಎಷ್ಟು ಹೇಳಿದ್ರು ಕೂಡ ಕೇಳಲ್ಲ ರೋಹಿಣಿ. ಈ ನಮ್ಮ ಸೂರ್ಯ ಮಾತ್ರ, ಅಲ್ಲ ಕಣೆ ನನ್ನ ಫೋನು ಪಿಕ್ ಮಾಡ್ತಾ ಇಲ್ಲ ಅವರು, ನೀನಾದರೂ ಕಾಲ್ ಮಾಡಿ, ಅವ್ರಿಗೆ ವಯಸ್ಸಾದವ್ರು ಇದ್ರಲ್ಲ ಕ್ರಿಶ್ ಅವ್ರ ಅಜ್ಜಿ ಏನಂತಾರೆ ಕೇಳೆ ಮೀನಾ ಅಂತ ಮೀನಾ ಹೇಳ್ತಾನೆ ಸೂರ್ಯ. ಆಯಿತು ರೀ ಅಂತ ಮೀನಾನು ಕೂಡ ಕಾಲ್ ಮಾಡ್ತಾಳೆ. ಆದ್ರೆ ಅಜ್ಜಿ ಕ್ರೀಶ್ ಅವ್ರ ಅಜ್ಜಿ ಫೋನನ್ನು ಪಿಕ್ ಮಾಡೋದೇ ಇಲ್ಲ. ಯಾಕಂದರೆ ರೋಹಿಣಿ ವಾರ್ನ್ ಮಾಡಿರ್ತಾಳೆ, ನೀ ಅಮ್ಮ ಅವ್ರದ್ದು ಕಾಲನ್ನು ಪಿಕ್ ಮಾಡಬೇಡ, ಅವ್ರಿಗೆ ಏನಪ್ಪ ಅಂದ್ರೆ ಫೋನ್ ಹಚ್ಚಿದ್ರು ಕೂಡ ನೀ ಅವ್ರಿಗೆ ಅವಮಾನವಾಗೋ ಹಾಗೆ ಮಾತಾಡಮ್ಮ ನೀನು ಅಂತ ಹೇಳಿರ್ತಾಳೆ. ಹೀಗಾಗಿ ಅವರು ಕಾಲ್ ಪಿಕ್ ಮಾಡಲ್ಲ. ಹೀಗಾಗಿ ಮೀನಾ ಏನಂತಾಳೆ, ಇಲ್ಲ ರೀ ಅವರು ಫೋನ್ ಪಿಕ್ ಮಾಡ್ತಾ ಇಲ್ಲ, ಮನೆಯವ್ರಿಗೂ ಯಾರಿಗೂ ಒಪ್ಪಿಗೆ ಇಲ್ಲ ಇದಕ್ಕೆ, ಸುಮ್ಮನೆ ನಾವು ಇದನ್ನು ವಿಚಾರ ಬಿಟ್ಬಿಡೋಣ ಅಂತ ಹೇಳಿದಾಗ, ಇಲ್ಲ ಕಣೆ ಬಿಡೋ ಹಾಗೇ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ನಮ್ಮ ರೋಹಿಣಿ ಪೂಜನ್ ಜೊತೆ ಹೋಗ್ತಾ ಇರ್ತಾಳೆ. ಪೂಜೆಗೆ ಹೇಳ್ತಾಳೆ, ಅಲ್ಲ ಕಣೆ ಹಿಂಗೆ ದತ್ತಕ್ಕೆ ತಗೋತಾರಂತೆ, ದತ್ತಕ್ಕೆ ತೊಗೊಂಡ್ರೆ ಹೇಗೆ ಅಂತ ಕೇಳಿದಾಗ, ಅಲ್ಲ ಒಳ್ಳೇದಾಯ್ತಲ್ಲೇ, ನಿನ್ನ ಮನೇಲೇ ನಿನ್ನ ಮಗ ಇರ್ತಾನೆ, ಒಳ್ಳೆ ಐಡಿಯಾ ಅಂತ ಹೇಳ್ತಾಳೆ. ಆದರೆ ರೋಹಿಣಿ ಒಪ್ಪಂಗಿಲ್ಲ. ಇಲ್ಲ ಕಣೆ ನಾನು ಅದನ್ನ ಸಹಿಸ್ಕೊಳ್ಳೋಂಗಿಲ್ಲ, ನನ್ನ ಮನೇಲೇ ನನ್ನ ಮಗು ಬೇರೆದವ್ರಿಗೆ ಅಪ್ಪ ಅಮ್ಮ ಅನ್ನೋಕೆ ನಾನು ಒಪ್ಕೊಳ್ಳಲ್ಲ, ಅಮ್ಮಗೆ ಮನೆ ನೋಡು, ಇಲ್ಲೇ ತಂದಿಟ್ಕೊಳ್ಳೋಣ ಬೆಂಗಳೂರಲ್ಲಿ ಅವ್ರನ್ನ ಅಂತ ಪೂಜೆಗೆ ಹೇಳ್ತಾಳೆ. ಈ ಕಡೆ ರಂಗನಾಥ್ ಅವರು ಶಾಂತಿಯೊಂದಿಗೆ ಟಿ ವಿಯನ್ನು ನೋಡ್ತಾ ಕುಂತಿರ್ತಾರೆ. ಅದರಲ್ಲಿ ಸಿ ಕಹಿ ಚಂದ್ರು ಅವ್ರದ್ದು ಬೊಂಬಾಟ್ ಭೋಜನ ಪ್ರೋಗ್ರಾಮ್ ನಡೆದಿರುತ್ತೆ. ಅಲ್ಲಿ ಈ ಸಮ್ಮರ್ಗೆ ಸಂಬಂಧಿಸಿದಂತೆ ತಂಪಾದ ಪಾನೀಯಗಳ ಬಗ್ಗೆ ತಿಳಿಸ್ತಾ ಇರ್ತಾರೆ. ಅದನ್ನ ನೋಡಿ ಹೇಗೆ ಮಾಡ್ತಾ ಇದ್ದಾರೆ, ನೀನು ಒಂದಿನ ಆದರೂ ನಂಗೆ ಮಾಡಿಕೊಡ್ತೀಯ, ಬರೀ ಮೀನಾ ಎಲ್ಲಿ ಮೀನಾ ಎಲ್ಲೋದ್ಲು ಮೀನಾ ಬಂದ್ಲಾ ಅಂತ ಇದನ್ನೇ ವಿಚಾರ ಮಾಡ್ತೀಯ, ಒಂದಿನ ಆದರೂ ಮಾಡಿಕೊಡೆ ಅಂತ ಹೇಳ್ತಾರೆ. ಈ ಕಡೆ ಮೀನಾಗ ಕಾಲ್ ಮಾಡಿರ್ತಾಳೆ ಕನಕ, ಏನೇ ಕನಕ ಅಂದಾಗ, ಕನಕ ನಂದು ಡಿಸ್ಟಿಂಕ್ಷನಲ್ಲಿ ಡಿಗ್ರಿ ಪಾಸ್ ಆಯ್ತಕ್ಕ, ಅದಕ್ಕೆಲ್ಲ ನಿನ್ನ ತ್ಯಾಗನೇ ಕಾರಣ ಅಕ್ಕ, ನೀನು ನನಗಾಗಿ ಭಾಳ ಸ್ಯಾಕ್ರಿಫೈಸ್ ಮಾಡಿದೀಯ ಅಕ್ಕ, ನೀನು ಅಪ್ಪನ ಆಸೆ ಈಡೇರ್ತಕ್ಕ ಅಂತ ಹೇಳ್ತಾಳೆ. ಹೌದಮ್ಮ, ಅಪ್ಪನ ಆಸೆ ನೀನಾದರೂ ಒಬ್ಬಳು ಈಡೇರಿಸಿದಲ್ಲ, ಚೆನ್ನಾಗಾಯಿತು ಕನಕ ಅಂತ ಹೇಳ್ತಾಳೆ. ಹ್ಞೂನಕ್ಕ ಅಂತೂ ನನ್ನ ಡಿಗ್ರಿ ಮುಗಿದೋಯ್ತು ಅಂತ ಹೇಳ್ತಾಳೆ ರಂಗನಾಥ. ಅದೇ ಟೈಮ್ಗೆ ಬಂದಂಥ ಸೂರ್ಯನೂ ಕೂಡ ಮಾತಾಡ್ತಾನೆ, ಏನೇ ಕನಕ ಚೆನ್ನಾಗಿ ಮಾಡಿದೆಯಲ್ಲ ರಿಸಲ್ಟು. ಹೌದು ಮಾವ, ನೀವು ಅಕ್ಕನ ದೇವಸ್ಥಾನಕ್ಕೆ ಕರ್ಕೊಂಡು ಬನ್ನಿ, ಸಾಯಂಕಾಲ ನಾವು ಕೂಡ ದೇವಸ್ಥಾನದಲ್ಲಿ ಸಿಗ್ತೀವಿ ಅಂತ ಕನಕ ಹೇಳಿಬಿಟ್ಟು ಫೋನನ್ನು ಇಡ್ತಾಳೆ. ಈ ಕಡೆ ನಮ್ಮ ಮೀನಾ ಸೂರ್ಯ ಇಬ್ಬರು ಕೂಡ ರಂಗನಾಥ್ ಅವ್ರಿಗೆ ವಿಷಯ ತಿಳಿಸ್ಬೇಕಂತ ಬಂದು, ಮಾವ ಕನಕ ಡಿಗ್ರಿನ ಡಿಸ್ಟಿಂಕ್ಷನ್ ಪಾಸ್ ಮಾಡಿದ್ದಾಳೆ ಅಂತ ಹೇಳ್ತಾರೆ. ರಂಗನಾಥ್ ಅವರು ಕೂಡ ತುಂಬಾ ಖುಷಿ ಪಡ್ತಾರೆ. ಯಾಕಂದ್ರೆ ಆಕೆ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಈ ಥರ ಡಿಗ್ರಿಯಲ್ಲಿ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದಾಳೆ ಅಂದರೆ ಗುಡ್ ಸ್ಕೋರ್ ಅಂತ ಖುಷಿಪಟ್ಟು ಶಾಂತಿನ ಕರೆದ್ಬಿಟ್ಟು, ನೋಡಿ ಶಾಂತಿ ಹೇಗೆ ರಿಸಲ್ಟ್ ಮಾಡಿದ್ದಾಳೆ ಕನಕ ಅಂತ ಹೇಳ್ತಾರೆ. ಮೀನಾನು ಕೂಡ ಹೌದು ಅತ್ತೆ, ನಮ್ಮ ತಂಗಿ ಡಿಸ್ಟಿಂಕ್ಷನಲ್ಲಿ ಪಾಸ್ ಮಾಡಿದ್ದಾಳೆ ಅಂದಾಗ ನಮ್ಮ ಶಾಂತಮ್ಮನವರು ಹೇಗೆ ಮಾಡಿದ್ಲು ಅಂದು ಸುಮ್ಮನೆ ಅಷ್ಟಕ್ಕೆ ಗಪ್ಪಾಗಿಬಿಡ್ತಾರೆ. ಅದನ್ನು ಕೇಳಿದಂಥ ಸೂರ್ಯ ಮತ್ತು ರಂಗನಾಥ್ ಅವರು ನಮ್ಮ ಮೀನಾ ಕೂಡ ಗಾಬರಿ ಆಗ್ತಾರೆ. ಏನೋ ಇದು ಇದು ಖುಷಿ ವಿಚಾರ ಹೇಳಿದರೆ ಹೀಗೆ ಮಾತಾಡ್ತಾಳೆ ಇವಳು, ಯಾವಾಗಲೂ ಇದೇ ಥರ ಕೊಂಕ್ ಬಿಡಮ್ಮ ಮೀನಾ, ನೀ ತಲೆ ಕೆಡಿಸ್ಕೊಬೇಡ ಅಂತ ಹೇಳ್ತಾಳೆ ನಮ್ಮ ರಂಗನಾಥ್ ಅವರು. ಅದೇ ಟೈಮ್ಗೆ ಬಂದಂಥ ಮನೋಜ್ ಕೂಡ, ಏನೋ ಒಂದು ಡಿಗ್ರಿಗೆ ಹೀಗೆ, ನನ್ನಂಗೆ ನಾಲ್ಕೈದು ಡಿಗ್ರಿ ಹೇಗೆ ಮಾಡ ಮಾಡಿದ್ರೆ ಏನೋಪ್ಪ ಅಂತ ಹೇಳ್ತಾನೆ. ಅವಾಗೂ ಕೂಡ ರಂಗನಾಥ್ ಅವರು, ಏ ನೀ ಏನು ಮಾಡಿದ್ಯೋ, ಏನು ಐದು ಐದು ಡಿಗ್ರಿ ಪಡೆದಿದೆಯಾ, ಅದರಿಂದ ಏನು ಲಾಭ ಇದೆ ಕಣೋ, ನಿಂಗೆ ಇಪ್ಪತ್ತು ರೂಪಾಯಿ ತರಕಾರಿ ತರಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಈ ಕಡೆ ಮೀನಾರ್ ತಾಯಿ ತಂಗಿ ತಮ್ಮ ಅಷ್ಟರು ಕೂಡ ದೇವಸ್ಥಾನಕ್ಕೆ ಬಂದಿರ್ತಾರೆ. ಸೂರ್ಯ ಮೀನಾನು ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ. ಮುಂದೇನಾಗುತ್ತೆ ನಾಳೆ ನೋಡೋಣ. Thank.